ಕುರಿ ಎಬ್ಸು ಹೊತ್ತಾತು. ಹುಡುಗ ಒಬ್ಬ ಸಾಲಿಗೆ ಹೋಗ್ಕನಂತ ಕಿರಿಕಿರಿ ಮಾಡತ್ತಾನ. ಇವೊಬ್ಬ ಅವ್ರ ಅಪ್ಪ ಬಂದಂದ್ರ ಕುರಿ ಕರ್ಕೊಂಡು ಹೋಗ್ಕಾನ. ಏನು ಮಾಡೋದು ಶಿವ, ನೀರು ಹಾಕುಳ ಮಾಡಿ ಮಾಡಿ ಸಾಕಾಗೇ ಬಿಟ್ಟೈತೆ ಜಲಮ್. ಏನು ಮಾಡೋದು? ಯಾಕಲಯಪ್ಪ ಅಳಾತಿ? ಯಾಕಪ್ಪ ಯಾಕೆ ಅಳಾತಿ? ಹಾಂ, ಅಳಬಾರ್ದಪ್ಪ ಅಪ್ಪ, ಏನು ಅಳಬಾರ್ದ ಏನ? ನಿಮ್ಮಪ್ಪ ಒಬ್ಬ ಅಕ್ಕನ, ಅದಕ್ಕಾಗಿ ಬೆಳಿ ನೋಡ್ರ ಆಚಿಕ ಈಚಿಕ ಅದಾವ, ಅದಕ್ಕೆ ಒಬ್ನ ಆದಂದ್ರ ಎಳ್ಮರಿ ಒಂದ್ ಭಾಳ ಅದಾವು, ಹೊಡ್ಕೊಂಡ್ ಹೋಗ್ಬೇಕಪ್ಪ. ಯಪ್ಪ ಹಂಗೆ ಮಾಡ್ಬೇಡ ಏನ, ಇನ್ನೊಂದ್ ಸ್ವಲ್ಪ ದಿನ ಹೋಗ್ಲ್ಯಾ ಹೋಗಂತೆ ಸಾಲಿಗೆ. ಏನಪ್ಪ ಶಾನ ಅಲ್ಲ ನಮ್ಮಪ್ಪ.
ಸರಿ, ಬರೀ ಹಿಂಗ ಹೇಳ್ತೀರಿ ನೀವು. ಒಟ್ಟ ಸಾಲಿಗೆ ಕಳ್ಸಕ್ ಹೊಲಿತೀರಿ. ನಾ ಕುರಿಯಾಗ ಬರುದಿಲ್ಲ, ನಾ ಸಾಲಿಗೆ ಹೋಗ್ತೀನಿ.
ಇನ್ನೊಂದ್ ಸ್ವಲ್ಪ ದಿನ ಆಗಾನ ಹೋಗಂತ್ಯಪ್ಪ, ಅದನ್ನ ಹೇಳತನಲ್ಲಪ್ಪ.
ನಾವಲ್ಲೇ.
ಅಳಬಾರ್ದಪ್ಪ, ಶಾನೆ ಆಗ್ಬೇಕ. ನೀ ಇರಾವಪ್ಪ ದೀಪ, ಹಂಗೆಲ್ಲ ಮಾಡ್ಬಾರ್ದು ಏನಪ್ಪ.
ನಾ ಸಾಲಿ ಕಲಿತೀನಿ ಕುರಿ ಅಲ್ಲ.
ನೀನು ಕುರಿ ಹಿಂಬಾಲಿ ಹೋದ್ರ ಎಟೋ ಬೇಕಾಟ ಆಸರ ಆಕೈತಿ ನಿಮ್ಮ ಅಪ್ಪಗಪ್ಪ, ಹಂಗ ಮಾಡ್ಬಾರ್ದು ಏನ.
ಅಲ್ಲ, ಸಾಲಿ ಕಲಿತೀನಿ. ತೆಗಿ. ಇವರು ಮಗನೇನ್ ಸಾಲಿ ಕಲಿಸ್ತೀರ, ಹಂಗ ಕುರ್ಯಾಗ ಕಳಿಸ್ತೀರ? ಒಳ್ಳೆ ಹುಡುಗರೆಲ್ಲ ಸಾಲಿಗೆ ಹೋಗ್ತಾರ, ಒಬ್ಬನ ಕುರಿಯಾಗ ಹೋಗ್ತೀನಿ.
ಯಪ್ಪ ಹಂಗ ಅಳ್ಬಾರ್ದಪ್ಪ, ಶಾನ ಆಗ. ಯಪ್ಪ ಅಳ್ಬಾರ್ದ ಏನ, ಕಳಿಸ್ತಾನೆ ಅಂತ ಹೇಳತನಲ್ಲಪ್ಪ ಬಂಗಾರ. ಹಾ
ನಾ ಕುರಿಯಾಗ ಬರುದಿಲ್ಲ ಅಂದ್ರೆ ಬರುದಿಲ್ಲ, ನಾ ಸಾಲಿಗೆ ಹೋಗ್ತೀನಿ. ಒಳ್ಳೆ ಕುರಿ.
ಹೇಳೋದನ್ನ ಕೇಳಪ್ಪ, ಒಂದ್ ಸ್ವಲ್ಪ ಶಾನೆ ಆಗ್ಬೇಕ. ನಿಮ್ಮ ಅಪ್ಪನ ಒಟ್ಟಿ ವಿಚಾರ ಮಾಡ್ಬೇಕಲ್ಲಪ್ಪ ನಾವು. ಹಾ
ನಾ ಅಲ್ಲ, ಒಣ ಹುಡುಗರೆಲ್ಲರೂ ಸಾಲಿಗೆ ಹೋಗ್ತಾರ, ನಾ ಸಾಲಿ ಕಲಿತೀನಿ. ನಾ ಅಪ್ಪನ ಕೂಡ ಕುರಿಯಾಗ ಹೋಗುದಿಲ್ಲ.
ಯಪ್ಪ ಹಂಗ ಮಾಡ್ಬೇಡಪ್ಪ, ಶಾನೆ ಅಲ್ಲ. ಆಪ ಇಲ್ಲಪ್ಪ ಹಂಗ ಮಾಡ್ಬಾರ್ದಪ್ಪ.
ಅಲ್ಲ, ನಾ ಸಾಲಿ ಕಲಿತೀನಿ.
ಏನ ಯಪ್ಪ ಹೇಳೋ ಮಾತ್ ಕೇಳ. ಯಪ್ಪ ಹೇಳೋ ಮಾತ್ ಕೇಳ್ಬೇಕಪ್ಪ.
ಒಲ್ಲೆ.
ನಿಮ್ಮ ಅಪ್ಪನ ಬಗ್ಗೆ ಅಟ ನೋಡಪ್ಪ, ಒಂದ ಆಕೈತಿ ಅದು ಪಾಪ ಕುರಿಯಾಗ.
ಒಲ್ಲೆ, ನಾ ಸಾಲಿ ಕಲಿತೀನಿ.
ಯಪ್ಪ ಹಂಗ ಮಾಡ್ಬೇಡ.
ಕುರಿಯಾಗ ಒಲ್ಲೆ.
ಕುರಿ ಬಿಡುದ ಹೊತ್ತಾತು, ಕುರ್ಸಲ್ಲಿ ಯಾರು ತಯಾರಾಗಿರಂಗಿಲ್ಲ. ನಮ್ಮ ಹೆಂಗಸೊಂದು ಬಡಗನ ಅಡಿಗೆ ಮಾಡಿರಂಗಿಲ್ಲ. ಅವ್ನು ಕುರ್ಸಾಲಿ ಅವ್ ಬೀರಪ್ಪ ಹಂಗೆ. ಬೀರಪ್ಪ ಏನು ಮಾಡಾಕತ್ತಿರುವ? ಟಗರ ಹಸದತಿ, ಕುರಿ ಬಿಡು ಹೊತ್ತಾಗೈತಿ, ಸಣ್ಣದಾಗಿಲ್ಲ ಅವ. ಅವ ಏನು ಮಾಡ್ತಾನವ? ಏನತ್ತವ ಯಾಕಳಾತೇನ?
ಏನಲ್ಲ ಆತನವ?
ಏನ್ ಇಲ್ ಬಿಡ್ ಮಾರ್ಯ, ಅವ ಎದ್ರ ಸಂಬಂಧ ಅಳ್ತಾನ? ಸಾಲಿಗೆ ಹೋಗ್ಕನಂತ ಹಠ ಹಿಡ್ದ ಅಳತಾನ.
ಏ ಬಾಯ್, ಸಾಲಿ ಕಲ್ತಿ ಯಾವ ದೊಡ್ಡವಾಗ್ಯಾನು?
ಏ ಬಿಡ್ರಿ,
ಏನ್ ದೊಡ್ಡ ನೌಕರಿ ಹಿಡ್ಯಾವನ?
ಏ ಬಿಡ್ರಿ,
ಅಲ್ಲಿ ಕುರಿ ಅದಾವ, ನಮ್ಮ ಅಜ್ಜ ಮುತ್ಯಾನ ಕಾದ್ಲೆ ಕುರಿಗಳು ತಗೊಂಡ್ ಬಂದೀವ. ಸಾಲಿಗೆ ಹೋಗ್ಕಣಂತ ಮಗ ಸಾಲಿಗೆ. ನೀ ಅವಾಗ ಇದು ಮಾಡಂಗ ಹಂಗ ಬೆಳಸವನ್ ನೀ. ಕುರಿ ಹೊತ್ತಾಗೈತಿ ಈಗ, ಟೈಮ್ ಏಟಾಗೈತಿ ನೋಡ ಒಂದಿಟ್ಟು.
ಹೋಗ್ಕನಂತ ಅಳತಾನ್ರಿ, ಏನ್ ಮಾಡ್ಲಿ
ಸೂರ್ಯ ನೋಡ ನೆತ್ತಿ ಮೇಲೆ ಬಂದಾನ. ಬಾ ಹೋಗುನ್ ಬಾ.
ನಾವಲ್ಲಪ್ಪ ಸಾಲಿಗೆ ಹೋಗ್ತೀನಿ, ನಾವಲ್ಲ ನಾವಲ್ಲ ಸಾಲಿಗೆ ಹೋಗ್ತೀನ,
ಹೊಡಿತಾನ ಬೀರಪ್ಪ, ಇನ್ನ ಬೀರಪ್ಪ ಹೊಡಿತಾನ. ಏನ್ ಸಾಲಿಗೆ ಹೋಕ್ಕು ಬಿಡು ಅಂದೇನ ಒಂದ.
ಬಿಡ್ರಿ.
ನಾವಲ್ಲ ಸಾಲಿಗೆ ಹೋಗ್ತೀನಿ.
ನಿನ್ನ ಸಲಿಗೆ ನಾವಾಗ ನೀ ಸಲಿಗೆ ಕೊಟ್ಟ ಕೊಟ್ಟ ಹಂಗ ಮಾಡತ್ತೇನವ.
ಸಣ್ಣ ಮಗ ರೀ, ಸಣ್ಣ ಮಗ ಏನ್ ಮಾಡತೈತ್ರಿ? ಅದ ಮಂದಿ ಹುಡುಗರ್ ನೋಡಿ ಅದು ಆಸೆ ಇರೋದನ್ನಲ್ಲ.
ಹಾ, ಸಣ್ಣವನ ಮಗ ಇವ, ರಗಡ್ ದೊಡ್ಡವಾಗ್ಯಾನ. ತಿಂದಂದ್ರ ತಿತ್ತಾನ ಇಟ್ಟು ಹೆಡಿಗಟ್ಲೆ ಕೂಳ. ಕುರಿಗೆ ಹೋಗೋದ ನಾನು ಎಷ್ಟು ವಾಜಿ ಬಂದೈತಿ ನೋಡ. ನೀ ನೋಡ್ಗ, ನೀ ಅವನು ಹಂಗ ಬೆಳಸಲಕ್ ಬಿಟ್ಟತ್ತಿಲ್ಲ ನೀ, ಅವ ಹಂಗ ಹೋಗಿಬಿಡ್ತಾನ. ಅವ ಸಲಿಗೆ ನಾಯಿ ತೆಲಿಗೆ ಏರ್ತತ್.
ನಾ ಹೇಳ್ತೇನೆ ತಡ್ರಿ, ಸ್ವಲ್ಪ ಸಮಾಧಾನ ತಗೋರಿ ನೀವ.
ಹ್ಞೂ ಹೇಳ ಬಾ, ಕಳ್ಸ್ ಬಾ.
ನಾ ಹೇಳ್ತೇನೆ ತಡ್ರಿ.
ನೀನು ತಗೋ, ಎಲ್ಲ ಸಜ್ ತಗೋ.
ಹಾ ತಗೊಂಡ್ ಬರ್ತೇನೆ,
ಕುರಿ ಟೈಮ್ ಆಗೈತಿ ಈಗ. ಏನ್ ಹೇಳ್ತಾನ, ಕುದುರೆ ಬುತ್ತಿ ಎಲ್ಲ ಬುಟ್ಟತ್ತು ಎಲ್ಲ ತಗೊಂಡ್ ಬಾ. ಅವ್ನ್ ಕರ್ಕೊಂಬಾ ಅವನ.
ತಗೊಂಡ್ ಹಾ
ಹಂಗ ಮಾಡ್ತಾನ ಅವ, ಮಂಗ್ಯಾನ ಮಗ ಅದಾನವ.
ಕರ್ಕೊಂಡ್ ಬರ್ತೇನೆ ನಡ್ರಿ.
ಹಾ
ನೀವ ಕುರಿ ದಡ್ಡ್ಯಾಗಿಂದ ಹೊರಗ್ ಬಿಡ್ರಿ, ನಾ ಬರ್ತೇನ್ರಿ ಕರ್ಕೊಂಡ್.
ಹಾ ಹಾ, ಕುದುರೆ ಎಲ್ಲ ತಗೊಂಡ್ ಕರ್ಕೊಂಡ್ ಬಾ ಅವನ.
ಆಯ್ತು ತಗೋರಿ, ಹ್ಞೂ
ಈಗ ಎಲ್ಲ ಹೊಲಗಳು ಬಿತ್ತ್ಯಾರ, ತೊಗರಿ ಬೆಳೆ ಅದಾವ, ಎಲ್ಲ ಮಳೆ ಹತ್ತೈತಿ. ರೋಡ್ಗೆ ಮೇಯಿಸ್ಬೇಕು ನಾವು ಎಷ್ಟು ಮೇಯಿಸಿದ್ರು.
ಬರ್ತೇನೆ ನಡ್ರಿ, ನಾ ಬಿಡ್ ನಡ್ರಿ.
ಹಾ, ಹೊಲ್ದಾಗ ಹೋದ್ವು ಅಂದ್ರ ರೈತರು ಬಿಡ್ತಾರ ನಮ್ಮನ್ನ. ತಗೊಂಬಾ ಅವನ, ಹೇಳ್ತಾನ ಕೇಳಿಸ್ತಿಲ್ಲ ನಾ ಹೇಳುದ.
ಹಾ
ಕುರಿ ಉಪವಾಸಕ್ಕಾವ, ಮತ್ತ ಸಂಜೆ ಮಳಿ ಮಾರ ಡಗ ಬರ್ತಾವ. ಬರ್ರಿ ಬಡಗನ.
ಬರ್ತೇನೆ ತಗೋ, ಬರ್ತೇನೆ ನಡ್ರಿ ನೀವು. ಅಪ್ಪ ಇವತ್ತು ಒಂದ್ ದಿನನೇ ಅಪ್ಪ, ಏನ ನಾಳಿಂದ ನೀ ಸಾಲಿಗೆ ಹೋಗಂಕೆ ಏನ? ಶಾನೆ ಅಲ್ಲ?
ಅವ್ವ ಇವತ್ತು ಒಂದ ದಿನ ಬರ್ತೀನ,
ಹ್ಞೂ ಶಾನೆ ಅಲ್ಲ ನಮ್ಮಪ್ಪ,
ಇವತ್ತು ಒಂದ ದಿನ ಬರ್ತೀನಿ ಕುರಿಗೆ. ನೀವು ಒಂದ್ ನಾಳೆಗೆ ಸಾಲಿಗೆ ಕಳಿಸ್ಲಿಕ್ಕಂದ್ರ ನಾ ಎಲ್ಲಾರ ಮನೆ ಬಿಟ್ಟು ಹೋಗ್ಬಿಡ್ತೀನಿ, ನಿಮ್ ಕೈಗೆ ಸಿಗ್ಲಾರಂಗ ಹೋಗ್ತೀನ.
ಹಂಗೆಲ್ಲ ಅನ್ಬಾರ್ದಪ್ಪ, ಶಾನೆ ಅಲ್ಲ ನಮ್ಮಪ್ಪ. ಹೋಗು ನಡಿಯಪ್ಪ, ನಿಮ್ಮಪ್ಪ ಮೊದ್ಲ ಒದ್ರಾಡತಾನೇನ.
ಇವತ್ತು ಒಂದ ದಿನ ಬರ್ತೀನ.
ಆಯ್ತು.
ಒಂದು ಮರಿ ಹೇತ್ಕೊಳಕತ್ತೈತಿ ಕುರ್ಸಾಲ್ಯರ್ಗಿ. ಸಾಲಿಗೆ ಹೊಕ್ಕನತನ ಮಗ ಬೀರಪ್ಪ. ನೇಂದ್ರ ನೇಂದ್ರ ತೆಗಿತನ ಗಪ್ಪ. ಹೊತ್ತಾಗೈತಿ ಬಿಸಿಲು ಆದಿಂದ ಮಂದಿ ಏನಂದಾರ, ಎಷ್ಟೋ ತನ ಕುರಿ ದಡ್ಡ್ಯಾಗ ಹಾಕ್ತಾನತ್ತಾರ. ಹೇಳಾಕ ತಯಾರಿಲ್ಲ, ಮೇವು ತೊಗೊಂಡ್ ಬಾನಿ ಹೋಗಿ ಏನಾದ್ರೂ ಹೇಳಾಕ ತಯಾರಿಲ್ಲ. ಸಾಲಿ ಕಲಿತಾರತ್ತ ಸಾಲಿ. ಬಾ ಬಾ ಬಾ.
ಹಾ ಹೊಡಿತಮ್ಮ, ಬೆಳಿ ತಿನ್ಗುಡ್ಬೇಡಪ್ಪ. ಹಾ ಬಡ ಬಡ ಬಾ.
ಹಾಗ
ಬೆಳಿ ತಿನ್ಗುಡ್ಬೇಡ ತಮ್ಮ, ಹೊಡಿ ಹಂಗ ಬಾ ಬಾ.
ಹಾಗ.
ಬಾ ಹಂಗ ಬರ್ರಿ, ಆ ಕಡೆ ರೋಡಿಗೆ ಹೋಗೋಣ ಬರ್ರಿ, ರೋಡಿಗೆ.
ಹಾ ನಡೀರಿ, ಹೊಡ್ಕೋರಿ.
ಹಾ ಬಾ, ಬಡ ಬಡ ಬರ್ರಿ.
ಯಪ್ಪ ಆಯ್ತು, ಹೊಡ್ಕೋ, ಹೊಲಕ್ಕೆ ಹೋದ್ಗಿದ್ದಾವ.
ಆ ರೋಡ್ ದಂಡಿಗೆ ಆದ್ರ ಮೇಯ್ತಾ ಒಂದಿಟ್ಟ.
ಹ್ಮ್.
ಇವೆಲ್ಲ ರೈತರು ಬೈತಾರು, ಆ ಕಡೆ ಹೋಗೋಣಂತ. ವೀರಪ್ಪ ಸಾವಕಾಶ ಹೊಡಿಬೇಡ, ಪೆಟ್ಟತ್ತ ಅಲ್ಲ. ಬರೀ ಕಡೆ ಹಂಗ ಮುಂದೆ ಕೊಡ್ಕೊಂಬರಿ ಕಡೆ. ನಾಳೆ ಐತಿಲ್ಲ, ನಾಳೆ ಎಳಮರಿ ಹಾಕ್ತೀನಿ ನಾಳೆಗೆ ಇಲ್ಲೇ. ವೀರಪ್ಪ ಆ ಕಡೆ ರೋಡ್ ಕಡೆ ಆತು ಹೋಗ್ಬೇಡ, ಹುಷಾರ. ಮೇಯ್ತಾವ ಇಲ್ಲೇ ಬಡಿ ನಟ. ಯಪ್ಪ ಬಾ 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 ಬಾ. ಬಿಸಿಲಾತ್ ನೋಡ, ಎಲ್ಲ ನಿಮ್ದ ಇದೆ. ಹೊಂತುಟ್ಲಿ ಆಗಿದ್ದಂದ್ರೆ ಇಟ್ಟು ತಾಳಿಗೆ ಮೇಯ್ತಿದ್ವು. ಈ ಕಡೆ ನೆಳ್ಳಿ ತೊಗೊಂಬ, ಈ ಕಡೆ ನೆಳ್ಳಿ ಕಟ್ಟಿ ಕಡೆ. ಹಾಂ ಇಲ್ಲೇ ನೆಳ್ಳಿ ಕಟ್ಟ ಬಿಡ್ತಾ ಇಲ್ಲಿ ಇಳಿಸ್ಕೊತಾನ ಬಿಡು.
ಹಾಗ
ಹಾಂ
ಬಾ.
ಹಾಂ ಕಟ್ಟಲ್ಲಿ ನೆಳ್ಳಿ. ಈ ಕಡೆ ರೋಡ್ ಕಡೆ ಹುಷಾರ್ ತಮ್ಮ, ಮರಿಯತ್ತು ಹೋಗಿರ್ತಾವ ಏನ ತಮ್ಮ. ಆ ಕಡೆ ರೋಡ್ ಕಡೆ ಹೋಗ್ಬೇಡ ಬೀರಪ್ಪ. ಏ ಅವ್ನು ರೋಡ್ ಕಡೆ ಬಿಡಬೇಡ ಅವನ. ಹಾ ತಮ್ಮ ಈ ಕಡೆ ಗಾಡಿ ಬರತ್ತ, ಹೊಡಿವಪ್ಪ, ಹೊಡಿ ಈ ಕಡೆ, ಹೊಡಿ ಈ ಕಡೆ, ಮುಂದಕ್ಕೆ ಬೆಳಿಗ್ಗೆ ಹೊಂಟಾವ. ಏ ಬೀರು ಏನಾತು? ಏ ಯಪ್ಪ ಯಪ್ಪ, ಏ ತರ್ಬೋ, ಗಾಡಿ ತರ್ಬೋ. ಯಪ್ಪ ಏ ಬೀರು, ಯಪ್ಪ ಏನಾತು? ಯಪ್ಪ ಗಾಡು, ಏ ಬಾರೇ. ಯಪ್ಪ ಬೀರು, ಯಪ್ಪ ಗಾಡಿ ಹಾಸ್ಕೊಂಡು ಹೋದು, ಯಾವನು ಗಾಡಿ ಹಾಸ್ಕೊಂಡು ಹೋದು?
ಏನಾತು?
ಯಪ್ಪ ಕಾಲ
ಯಪ್ಪ ಗಾಡಿ ಹಾಸ್ಕೊಂಡು ಹೋದ, ಯಾವನೋ ಒಬ್ಬ ಗಾಡಿ ಹಾಸ್ಕೊಂಡು ಹೋದ.
ಕಾಲ
ಯಪ್ಪ ಮಗ,
ಕಾಲಪ್ಪ ಅಪ್ಪ ಕಾಲ
ಯಪ್ಪ
ಕಾಲ.
ಅಪ್ಪ ಒಬ್ಬನ ಮಗ ಸಾಲಿಗೆ ಹೋಗ್ತೀನಿ ಸಾಲಿಗೆ ಹೋಗ್ತೀನಿ ಅಂತಿದ್ದ. ನಾ ಸಾಲಿಗೆ ಕಳಿಸ್ಲಿಲ್ಲ, ಕುರಿ ಕಾಯ್ಲ ಕರ್ಕೊಂಡ್ ಅಲ್ಲಿ ನನ್ನ ಮಗ.
ಅದಕ್ಕ ಹೇಳೇನ್ರಿ ನಿಮಗ, ಬ್ಯಾಡ ನನ್ ಮಗನ ಸಾಲಿ ಕಳ್ಸುರ ಅಂದ್ರ ಕೇಳಲ್ರಿ ನೀವು.
ನಾ ಎಲ್ಲಿ ಮತ್ ಏನ್ ಮಾಡ್ಲಿ?
ಈಗ ನೋಡ್ರಿ ನನ್ ಮಗಗ್ ಹೆಂಗ ಹಾಕೋತ್ ನಿಮ್ ಮುಂದನರಿ.
ಆಂಬುಲೆನ್ಸ್ ಫೋನ್ ಹಚ್ಚು.
ಕಾಲಪ್ಪ.
ಏನಾಗೈತಿ ಅಣ್ಣ? ತರಬನ ಗಾಡಿ ಏನಾಗೈತಿ? ಏನಾಗೈತ್ರಿ?
ಯಪ್ಪ, ಏನಿಲ್ರಿ, ಪಾಪ ಅವನ ಗಾಡಿ ಹಚ್ಚೋಡು ಆದ್ರಿ.
ಆಂಬುಲೆನ್ಸ್ ಫೋನ್ ಹಚ್ಚ್ರಿ ಸ್ವಲ್ಪ.
ಅಣ್ಣ, ಆಂಬುಲೆನ್ಸ್ ಫೋನ್ ಹಚ್ಚಣ.
ಹತ್ನಪ್ರಿ ಏನಾಗೈತಣ್ಣ? ಕಾಕ ರೋಡ್ ಬಾನ ಇಲ್ಲಿ ಗಾಡಿ ತಗೊಂಡ.
ಜಲ್ದಿ ಬಾ ತೋಳ ಮಾರ, ಕಾಕನ್ಕೆ ರೋಡಿಗೆ ಬಾ ತಳ ಜಲ್ದಿ.
ಜಲ್ದಿ ಬಾನ ಅಂಟ, ಜಲ್ದಿ ಬಾನ, ಒಂದ್ 2 ನಿಮಿಷ ಬಾನ.
ಪಟ್ನ ನಾ ಹೇಳ್ತೀನಿ ಸರ್.
ಯಪ್ಪ, ಹಚ್ರಿ ಅಣ್ಣ, ಬಾ ಅಂತ ಹೇಳ್ರಿ ಅಣ್ಣ.
ಜಲ್ದಿ ಬಾ ಅಣ್ಣ, ಜಲ್ದಿ. ಇಲ್ಲೇ ಕಾಕಣಿಕೆ ರೋಡಿಗೆ ನೋಡ, ಮ್ಯಾಲ ಹೊಳಕಿಗೆ ಬರ್ರಿ, ಹೊಳಕಿಗ್ರಿ. ಹಾ, ಜಲ್ದಿ ಬರ್ರಿ, ಒಂದೀಟ ಭಾಳ ಅನಾಹುತ ಆಗೈತಿ, ಬರ್ರಿ.
ಎತ್ತ.
ಏ ಎಬ್ಸರಿ ಎಬ್ಸರಿ ಎಬ್ಸರಿ.
ಆಂಬುಲೆನ್ಸ್ ಬತ್ತ, ಆಂಬುಲೆನ್ಸ್ ಬತ್ತ. ಯಪ್ಪ. ಹಾ.
ಯಾಕೆ ಮಗನ ಭಾಳ ಚಿಂತೆ ಮಾಡ್ಲಕತ್ತಿಲ್ಲ? ಕ್ವಾನೂರು ಮಠಕ್ಕೆ ಬಾ, ನಿಂದೆಲ್ಲ ಕಷ್ಟ ಪರಿಹಾರ ಮಾಡ್ತಾನ. ಬೇಡಿದವ್ರಿಗೆ ಬೇಕಾದ ಕೊಟ್ಟಾನ, ಸಿರಿ ಸಂಪತ್ತು ಕೊಡ್ತಾನ. ನಿನ್ನ ಭಾಗ್ಯ ಬಂಡಿಗೆ ಸಾವಿರ ಭಾಗ್ಯ ಆಗುವ ಅಂತ ಶಕ್ತಿ ಐತೆ ಅಲ್ಲಿ, ಅಟ ಕೊಡ್ತಾನು. ಕ್ವಾನೂರು ಮಠಕ್ಕೆ ಬಾ, ಚಿಂತೆ ಮಾಡಬೇಡ. ಕ್ವಾನೂರು ಮಠಕ್ಕೆ ಬಂದ ಸೇವಾ ಮಾಡ.
ಆಯ್ತು ರೀ,
ನಿನಗೆ ಏನು ಬೇಕಲ್ಲ ಬೇಡಿದ್ದು ಕೊಡುವಂತ ಶಕ್ತಿ ಅಲ್ಲಿ ಐತಿ.
ಆಯ್ತಪ್ಪ, ಆಯ್ತು.
ಬಾ ಬಾ, ನಿನಗೆ ಒಳ್ಳೇದಾಕೈತಿ ಮಗನ. ಕ್ವಾನೂರು ಮಠಕ್ಕೆ ಬಾ, ನೀ ಕ್ವಾನೂರು ಮಠಕ್ಕೆ ಬಾ ಮಗನ. ಬೇಡಿದ್ ನಿನಗೆ ಕೊಡ್ತಾನ, ಚಿಂತೆ ಮಾಡ್ಕೋತಿಲ್ಲ, ಕುಂದ್ರಬೇಡ. ನಿನಗೇನು ಬೇಕು ಬೇಡಿದ್ದು ಕೊಡ್ತಾನ ಬಾ.
ಯಪ್ಪ, ಕ್ವಾನೂರು ಕರ್ಸಿದ್ದ, ನಿನ್ ಸೇವಾ ಮಾಡ್ತಾನೆಯಪ್ಪ, ನಿನ್ ಸೇವಾ ಮಾಡ್ತಾನೆಪ್ಪ. ನನ್ನ ಮಗಗೆ ಆರಾಮಾರು ಸಾಕಪ್ಪ, ನನ್ನ ಮಗಗೆ ಆರಾಮಾರು ಸಾಕು.
ಸರಿ.
ಅಲ್ಲಿ ದಾರಿ ಮೇಲೆ ಒಬ್ಬ ಕರೆಸಿದ್ದನ್ ರೂಪನಾಗ ಭಂಡಾರ ಕೊಟ್ಟಾನ, ಮಗಗೆ ಹಚ್ಬೇಕು.
ಅಲ್ಲಿ ಒಳಗ್ ಬಿಡದಿಲ್ರಿ, ಆಪರೇಷನ್ ಮಾಡತ್ತಾರ.
ಆಪರೇಷನ್ ಮಾಡತ್ತಾರ, ನೀರು ಹಚ್ಕೋ.
ಯಪ್ಪ ಡಾಕ್ಟರ್ ಸಾಹೇಬ್ರ, ನನ್ನ ಮಗಕ್ಕೆ ಏನಾತ್ರಿ? ಆಪರೇಷನ್ ಚಲೋ ಆತ್ರಿ?
ನೋಡ್ ಪೂಜಾರಿ, ನಾವು ಮಾಡೋ ಪ್ರಯತ್ನ ಎಲ್ಲ ಮಾಡೇವು. ಸೊಂಟ ಹಿಡಿದು ಎರಡು ಕಾಲು ಹೋಗ್ಯಾವು. ಇನ್ನು ನನ್ನ ಕೈಯಿಂದ ಏನೂ ಉಳ್ದಿಲ್ಲ ಈಗ. ಎಲ್ಲ ಭಗವಂತನ ಇಚ್ಛ. ನಿನ್ನ ಮಗ ಉಳಿದಿತ್ತಂದ್ರೆ ಭಗವಂತನ ಇಚ್ಛ.
ಮಗನ, ಚಿಂತೆ ಮಾಡ್ಬೇಡ. ಕ್ವಾನೂರ್ ಬಾ, ನನ್ನ ತಮ್ಮದನ್ ಕರ್ಸಿದ್ದ ಬಾ. ಬೇಡದವ್ರಿಗೆ ಬೇಡಿದ್ ಕೊಟ್ಟಾನ, ಮಕ್ಳಿಲ್ಲಾರ್ಗ ಮಕ್ಕಳ ಕೊಟ್ಟಾನ. ನಿನ್ನ ಮಗ ಕಾಲ್ ಕೊಡುದಿಲ್ಲ. ಬಾ ಕ್ವಾನೂರ್ ಮಠಕ್ಕ, ಸೇವಾ ಮಾಡ, ನಿನ್ ಚಲೋ ಆಕೈತಿ.
ಹೇ ಭಗವಂತ, ಕರೆಸಿದ್ದ ಏನಪ್ಪ ಇದು ನಿನ್ನ ನೀಲೆ? ಯಪ್ಪ, ಮಾಡ್ತಾನೆಪ್ಪ, ನಿನ್ನ ಸೇವೆ ಮಾಡ್ತಾನೆಪ್ಪ, ನಿನ್ನ ಸೇವೆ ಮಾಡ್ತಾನೆ. ಬಾ. ಕ್ವಾನೂರು ಕರೆಸಿದ್ದು ಏನು ಮಾಡ್ತಾನೆ ಮಾಡ್ತಾನೆ. ಅವ್ನ ಪೌಳ್ಯಾಗ ಬಂದೆವು, ಅವ್ನು ಉಳ್ಸರಿ ಉಳಿಸ್ಲಿ, ಸಾಯ್ಸರಿ ಸಾಯಿಸಿಲ್ ಬಾ.
ಕರ್ಸಿದ್ದದಾನು, ಚಿಂತೆ ಮಾಡಬೇಡ, ಸೇವಾ ಮಾಡು, ಚಲೋ ಆಕತಿ.
ಸೇವಾ ಮಾಡ ಮಗನ, ಆರಾಮಾಕತಿ, ಚಲೋ ಆಕತಿ.
ಇದ್ ಬಿಡ ಕಡೆ, ಇದನ್ ತೆಗಿನ ಆ ಕಡೆ.
ಅವ್ವ, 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 ಅಪ್ಪ.
ಏ ಏ ಬಿರು ಬಿರಣ, ಏನಾತಪ್ಪ? ಹಾ.
ಏನತ್ತಪ್ಪ?
ಏ, ನನ್ನ ಮಗ ಕಾಲ್ ಬಂದು ಯಪ್ಪ ಕರ್ಸಿದ್ದ. ಬಾ ಬಾ ತಮ್ಮ, ನಡಿಯಪ್ಪ ನಡಿಯೋ. ಬಿಡು, ಕೈ ಬಿಡು, ಕೈ ಬಿಡು. ಕರ್ಸಿದ್ದ ಕಾಪಾಡ್ತಪ್ಪ ಭಗವಂತ, ನನ್ನ ಮಗ ಕಾಲು ಕೊಟ್ಟು ಭಗವಂತ. ಹೇ ಏ ದೇವ್ರೇ, ಕ್ವಾಣಗನೂರು ಕರ್ಸಿದ್ದ, ನಿನ್ನ ಬಗ್ಗೆ ಮಂದಿ ಏನೇನೋ ಹೇಳ್ತಾರೆ, ಆದ್ರೆ ನೀ ದೊಡ್ಡವಪ್ಪ, ನಿನ್ನ ಸೇವಾ ಮಾಡಿದ್ದಕ್ಕೂ ನನಗೆ ನನ್ನ ಮಗ ಕಾಲು ಕೊಟ್ಟಲ್ಲಪ್ಪ. ಇದ್ದ ರೊಕ್ಕ ಎಲ್ಲ ಹಾಕಿ, ಇದ್ದ ಕುರಿ ಎಲ್ಲ ಮಾರಿ, ದವಾಖಾನೆ ದವಾಖಾನೆ ತಿರುಗಾಡಿನಿ, ನಾ ಕಣ್ಣಿದ್ದು ಕೂಡಾಗಿನಪ್ಪ. ನೀ ಯಾವ ರೂಪದಾಗ ಬಂದು ಹೇಳ್ತೇನೋ ನನಗೆ ಗೊತ್ತಾಗ್ಲಿಲ್ಲಪ್ಪ ಭಗವಂತ. ನನ್ನ ಮಗ ಕಾಲು ಬಂದಿಲ್ಲ, ಸಾಕಪ್ಪ.
ಮಗಗ ಕಾಲು ಬಂದಾವತ್ತೇಳಿ ಸೇವಾ ಮಾಡೋದು ಬಿಡಬೇಡ ಮಗನ, ಕರ್ಸಿದ್ದನ್ನ ಸೇವಾ ಮಾಡ್ಕೊತ ಹೋಗ.
ಆಯ್ತ್ರಿ.
ಚಲೋ ಚಲೋ ಅಕ್ಕ.
ನನ್ನ ಜಲಮ್ ಇರುತ್ತನ ನಿನ್ನ ಮಠದಾಗ ಸೇವಾ ಮಾಡ್ತಾನೆ. ಕ್ವಾನೂರು ಕರೆಸಿದ್ದ, ನೀ ಯಾವ ಯಾವ ರೂಪದಾಗ ಬಂದು ಏನೇನು ಹೇಳಿದ್ ನನಗೊಂದು ಅರ್ಥ ಆಗಿದ್ದಿಲ್ಲ. ಈಗ ನನ್ನ ಮಗಗೆ ಕಾಲು ಬಂದಿಲ್ಲ, ಈಗ ಅರ್ಥ ಆತಪ್ಪ ಭಗವಂತ, ಅರ್ಥ ಆತು.
ಇಲ್ಲ ಬಂದೀನಿ.
ನಮಸ್ಕಾರ ಎಲ್ಲ ನನ್ನ ಕನ್ನಡ ಜನತೆಗೆ ಬೀರು ಬಬಲೇಶ್ವರ್ ಮಾಡುವ ನಮಸ್ಕಾರಗಳಂತ ಹೇಳ್ತಾ, ವಿಷಯ ಏನಪ್ಪ ಅಂದ್ರೆ ಇವತ್ತಿನ ದಿವಸ ಪವಿತ್ರ ಬೆಳಗಾವಿ ಅವರು ಬೀರು ಬಬಲೇಶ್ವರ್ ಹಾವಡಿ ಅಂದ್ರೆ ನಾನು, ನಮ್ಮ ಸಂಗು ಮಸೂತಿ, ಮಲಗಾನ್ ಮಸೂತಿ ಅವರು ಎಲ್ಲರೂ ಸೇರಿ ನಮ್ಮ ಕ್ವಾನೂರು ಕರಿಸಿದ್ದಿಂದ ಒಂದು ಚರಿತ್ರೆ ಅಂದ್ರೆ ಅವನ ಪವಾಡಗಳು ಏನಾಯಿತು ಅನ್ನೋದಂಥದ್ದೊಂದು ಪವಾಡ ಮಾಡಿ ತೋರಿಸಿವಿ. ಈ ವಿಡಿಯೋ ನಿಮ್ಮ ಮುಂದೆ ತರ್ತಾ ಇದ್ದೀನಿ. ಈ ವಿಡಿಯೋ ಬಂದ ಮೇಲೆ ಎಲ್ಲರೂ ಏನಾರು ತಪ್ಪು ತಡಿ ಆಗಿದ್ದಂದ್ರೆ ಕ್ಷಮ ಮಾಡಿ, ನಾ ಕಮೆಂಟ್ ಮುಖಾಂತರ ಈ ವಿಡಿಯೋನ ನೋಡ್ರಿ, ಬಡ ಕಲಾವಿದರನ್ನ ಬೆಳೆಸ್ರಿ ಅಂತ ಹೇಳ್ತಾ, ಇನ್ನೊಂದು ವಿಷಯ ಏನಪ್ಪ ಅಂದ್ರೆ ಕ್ವಾನೂರು ಕರೆಸಿದ್ದಂದ್ರೆ ನಮ್ಮ ಮನೆ ದೇವರ, ನಮಗೆ ಗೊತ್ತಿದ್ದಿದ್ದಿಲ್ಲ. ಮೊನ್ನೆ ಒಂದು ನಮ್ಮ ಹಾವಡಿ ಬಂಧುಗಳು ಮಂಟ್ರವರು ಹಬ್ಬ ಹಾಕಿದ್ರು. ಅವಾಗ ಬಂದು ನಾವೆಲ್ಲ ನೋಡಿದಾಗ ನಾವು ಕ್ವಾನೂರು ಬರಬೇಕು, ಕ್ವಾನೂರು ಕರೆಸಿದ್ದನ್ನು ಒಂದು ಪವಾಡ ಮಾಡ್ಬೇಕಂತೇಳಿ ನನ್ನ ಮನಸ್ಸಿನಾಗ ಬತ್ತು. ಆ ಕ್ವಾನೂರು ಕರೆಸಿದ್ದು ಕರೆಸ್ಕೊಂಡನ. ಎಲ್ಲ ನನ್ನ ಕ್ವಾನೂರು ಕರೆಸಿದ್ದ ಮಠದ ಹಿರಿಯರಿಗೂ ಕಿರಿಯರಿಗೂ ಪೂಜಾರಿಗಳಿಗೆ ಎಲ್ಲರಿಗೂ ನಮಸ್ಕರಿಸುತ್ತಾ, ನನಗೆ ಭಾಳ ಹೆಲ್ಪ್ ಮಾಡಿಕೊಟ್ರು. ಕ್ವಾನೂರು ಮಠದಾಗ ಇದೊಂದು ವಿಡಿಯೋ ಮಾಡ್ತೀನಿ ಅಂತಂದಾಗ, ಏ ನಾವು ಇದು ಎಲ್ಲ ಬರೀ ಏನೂ ಆಗೋದಿಲ್ಲ, ಯಾರನ್ನೂ ಮಾಡಿಕೊಟ್ಟಿಲ್ಲ, ಆದ್ರೆ ನೀವು ಮಾಡ್ರಿ ಅಂತೇಳಿ ಹೇಳಿದಾಗ ಭಾಳ ಸಂತೋಷ ಆಯ್ತು. ಇವತ್ತಿನ ದಿವಸ ಎಲ್ಲ ನನ್ನ ಬಂಧು ಬಾಂಧವರ ತಮ್ಮ ಮಕ್ಕಳ ಸಮಾನ ತಿಳ್ಕೊಂಡು ನನಗೊಂದು ಅವಕಾಶ ಮಾಡಿಕೊಟ್ಟಿದ್ದಕ್ಕೆ ಆ ಗುರು ಹಿರಿಯರಿಗೆ, ಅಣ್ಣ ತಮ್ಮಂದಿರಿಗೆ, ಆ ಕ್ವಾನೂರು ಕರೆಸಿದ್ದ ಆಶೀರ್ವಾದ ರೂಪದಿಂದ ಇನ್ನೂ ಅವ್ರ ಆಯುಷ್ಯ ಹೆಚ್ಚಾಗಲಿ, ಕ್ವಾನೂರು ಮಠದ ಚರಿತ್ರೆ ಇನ್ನೂ ಬೆಳೀಲಿ, ದೇಶ ದೇಶದಲ್ಲಿ ಬೆಳೀಲಿ ಅಂತ ಹೇಳ್ತಾ ಈ ಬೀರು ಬಬಲೇಶ್ವರ್ ಮಾಡುವ ನಮಸ್ಕಾರಗಳು.